ಸೊ ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಇದು ಹಳೆ ಬ್ಲೌಸಿಂದ ಬ್ಲೌಸ್ ಯಾವ ಥರ ಕಟಿಂಗ್ ಮಾಡಬೇಕು ತುಂಬ ಈಸಿ ಮೆಥಡಲ್ಲಿ ಈ ವಿಡಿಯೋಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಯಾವ ಥರ ಕಟಿಂಗ್ ಮಾಡಬೇಕು ನೋಡೋಣ. ಫಸ್ಟ್ ನಿಮ್ಮದು ಯಾವುದು ಮೆಜರ್ಮೆಂಟ್ ಬ್ಲೌಸ್ ಇದೆ ಅದು ತಗೊಳ್ಳಿ. ಕೆಳಗಡೆ ಒಂದು ಫಸ್ಟ್ ಮಾರ್ಕ್ ಮಾಡಿ, ಒಂದು ಹಾಫ್ ಇಂಚ್ ಬಿಟ್ಕೊಂಡು. ನಿಮ್ಮದು ಲೆಂತ್ ಸೇಮ್ ಇಷ್ಟೇ ಬೇಕಿದ್ದರೆ ನೀವು ಈ ಥರ ಮೆಜರ್ ಮಾಡಿ. ಇಲ್ಲಿ ಜಾಯಿಂಟ್ ಇದೆ half inch extra margin, half inch extra margin ಸ್ಟಿಚಿಂಗ್ಗೋಸ್ಕರ mark ಮಾಡಿ. ಇದರಲ್ಲಿ ಹಾಫ್ ಇಂಚ್ ಲೆಂತ್ ಜಾಸ್ತಿ ಮಾಡೋಕ್ಕೆ ಹೇಳಿದ್ದಾರೆ, ಅದಕ್ಕೆ ಇಲ್ಲಿ ಹಾಫ್ ಇಂಚ್ ಇಷ್ಟು ಈ ಮಾರ್ಕಿಂದ ಬಿಟ್ಕೊಂಡು ಈ ಥರ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಶೋಲ್ಡರ್ ಜಾಯಿಂಟ್ ಇದೆ, ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಕೊಟ್ಬಿಟ್ಟು ಮಾರ್ಕ್ ಮಾಡ್ತಾಯಿದ್ದೀನಿ ಈ ಸ್ಟಿಚಿಂಗ್ಗೋಸ್ಕರ. ಮತ್ತು ಸೇಮ್ ಇದು ಸೈಡ್ ಹಾಫ್ ಇಂಚ್ ಲೆಂತ್ ಜಾಸ್ತಿ ಹೇಳಿದ್ದಾರೆ, ಅದಕ್ಕೆ ಇಲ್ಲಿಂದ ಹಾಫ್ ಇಂಚ್ ಈ ಮಾರ್ಕಿಂದ ಮೇಲೆ ಇಟ್ಟಿದ್ದೀನಿ. ಇಲ್ಲಿ ಜಾಯಿಂಟ್ ಇದೆ ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗ್ಗೋಸ್ಕರ. ಇದು ಎರಡು ಮಾರ್ಕ್ಗೆ ಸ್ಟ್ರೇಟ್ ಮಾಡಬೇಕು ಈ ಥರ. ಮತ್ತು ಈ ಥರ ಇಡಬೇಕು ಬ್ಲೌಸ್ನ ಸೇಮ್ ಅತ್ ಈ ಥರ ಇಟ್ಕೊಂಡು ಶೋಲ್ಡರ್ ಮೆಜರ್ ಮಾಡಬೇಕು ಮತ್ತು ಚೆಸ್ಟ್ ಮೆಜರ್ ಮಾಡಬೇಕು, ಎರಡೂ ಮೆಜರ್ ಮಾಡಬೇಕು. ಇದ್ರದ್ದು ಶೋಲ್ಡರ್ ಇದೆ ಹನ್ನೆ ಹನ್ನೆರಡು ಇಂಚ್ ಶೋಲ್ಡರ್ ಇದೆ, ಹನ್ನೆರಡು ಇಂಚ್ ಶೋಲ್ಡರ್. ಮತ್ತು ಚೆಸ್ಟ್ ಇದೆ ನೈನ್ಟೀನ್ ಹಾಫ್. ನಿಮ್ಮದು ಎಷ್ಟು ಬರುತ್ತೆ ಅಷ್ಟೇ ಮಾರ್ಕ್ ಮಾಡಿ. ಅದರದ್ದು ಎರಡು ಭಾಗ ಮಾಡಿದ್ದೀನಿ, ಎಷ್ಟು ಬರುತ್ತೆ ಅಷ್ಟರಲ್ಲಿ ಮಾರ್ಕ್ ಮಾಡಿದ್ದೀನಿ. ಸೇಮ್ ಇಲ್ಲಿನೂ ಶೋಲ್ಡರ್ ಎಷ್ಟು ಇದೆ ಅದರದ್ದು ಎರಡು ಭಾಗ ಮಾಡಿದ್ದೀನಿ, ಮಾರ್ಕ್ ಮಾಡಿದ್ದೀನಿ. ವೇಸ್ಟ್ ಮೆಜರ್ಮೆಂಟ್ ಯಾವ ಥರ, ಇದು ಎರಡು ಫೋಲ್ಡ್ ಮಾಡಬೇಕು. ಮತ್ತು ಇಲ್ಲಿ ಫಸ್ಟ್ ಇಲ್ಲಿ ಒಂದು ಮಾರ್ಕ್ ಮತ್ತು ಒನ್ ಇಂಚ್ ಡಾಟ್ಗೋಸ್ಕರ.
ಈ ಲೈನ್ಗೆ ಮತ್ತು ಇಲ್ಲಿ ಈ ಮಾರ್ಕ್ ಮತ್ತು ಈ ಮಾರ್ಕ್ಗೆ ಈ ಥರ ಸ್ಟ್ರೇಟ್. ಆಮೇಲೆ ಇದು ಸ್ಟ್ರೇಟ್ ಇದೆ, ಒಂದು ಹಾಫ್ ಇಂಚ್ ಈ ಥರ ಕ್ರಾಸ್ ಮಾಡಿಕೊಂಡು ಮಾರ್ಕ್ ಮಾಡಿ. ಎರಡು ಇಂಚು ಮೇಲೆಯಿಂದ ಈ ಥರ ರೌಂಡ್ ಶೇಪ್ ಕೊಡಿ. ಮತ್ತು ಇವಾಗ ಆರ್ಮೋಲ್ ಮೆಜರ್ ಮಾಡಬೇಕು. ಯಾವ ಥರ ನಾನು ಮಾಡ್ತಾಯಿದ್ದೀನಿ ಸೇಮ್ ಹಾಗೆ ನೀವು ಮಾಡಬೇಕು ಆರ್ಮೋಲ್ ಮೆಜರ್ಮೆಂಟು. ನೋಡಿ, ಇದು ಪರ್ಫೆಕ್ಟ್ ಬಂದಿದೆ. ಇಲ್ಲಿ ಸ್ಟಿಚಿಂಗಲ್ಲಿ ಹೋಗುತ್ತೆ, ಪರ್ಫೆಕ್ಟ್ ಬರುತ್ತೆ. ಇದು ಸೇಮ್ ಇದೇ ಥರ. ಸೈಡಲ್ಲಿ ಟೂ ಇಂಚ್ ಮಾರ್ಜಿನ್ ಬಿಟ್ಬಿಟ್ಟು ಕಟಿಂಗ್ ಮಾಡಿ. ಕೆಳಗಡೆ ಹಾಫ್ ಇಂಚ್ ನಾಚ್ ಹಾಕಿ ಒಂದು ಇಲ್ಲಿ. ಇದು ಬ್ಯಾಕ್ ಕಟಿಂಗ್ ಆಯಿತು. ಬ್ಯಾಕ್ ಕಟಿಂಗ್ ಆದಮೇಲೆ ಬೆಲ್ಟ್ ಕಟಿಂಗ್ ಮಾಡಬೇಕು. ಸೇಮ್ ಇದ್ರ ಮೇಲೆ ಇಡಬೇಕು. ಫಸ್ಟ್ ಇಲ್ಲಿ ಒಂದು ಮಾರ್ಕ್, ಕೆಳಗಡೆ ಒಂದು ಮಾರ್ಕ್, ಮತ್ತು ಇಲ್ಲಿ ಜಾಯಿಂಟ್ ಮಾಡಿದ್ದಾರೆ, ಇದ್ರ ಮೇಲೆ ವೀಲ್ ಮಾರ್ಕ್ ಹಾಕಬೇಕು. ವೀಲ್ ಮಾರ್ಕ್ ಇಲ್ಲ ಅಂದರೆ ಈ ಥರ ನೋಡಿಕೊಂಡು ಮಾರ್ಕ್ ಮಾಡಬೇಕು. ಇಲ್ಲಿನೂ ಒಂದು ಮಾರ್ಕ್, ಇಲ್ಲಿ ಮಾರ್ಕ್ ಬಂದಿದೆ, ಇದ್ರ ಮೇಲೆ ಮಾರ್ಕ್ ಮಾಡ್ತೀನಿ. ನೋಡಿ, ಇವಾಗ ಇಲ್ಲಿ ಹಾಫ್ ಇಂಚ್ ಮತ್ತು ಇಲ್ಲಿನೂ ಹಾಫ್ ಇಂಚು, ಕೆಳಗಡೆನೂ ಹಾಫ್ ಇಂಚು ಈ ಥರ ಕಟಿಂಗ್ ಮಾಡಬೇಕು. ಮತ್ತು ಸೈಡಲ್ಲಿ two inch two and half inch ಬಿಟ್ಟು ಕಟಿಂಗ್ ಮಾಡಬೇಕು. ಇಲ್ಲಿ ಒಂದು ನಾಚ್ ಹಾಕಿ, ಇದು ಮಾರ್ಕ್ ಇರುತ್ತೆ ಫ್ರಂಟ್ ಅಲ್ಲಿ ಬರಬೇಕು ಅಂತ. ಇದು ಬೆಲ್ಟ್ ಕಟಿಂಗ್ ಆಯಿತು. ಮತ್ತು ಫ್ರಂಟ್ ಕಟಿಂಗ್ ತುಂಬ ಈಸಿ ಮೆಥಡಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಬ್ಯಾಕ್ ಪೀಸ್ ತಗೋಬೇಕು. ಸೇಮ್ ನಾನು ಯಾವ ಥರ ಇಡ್ತಾ ಇದ್ದೀನಿ ಸೇಮ್ ನೀವು ಹಾಗೆ ಇಡಬೇಕು. ಫಸ್ಟ್ ಇಲ್ಲಿ ಕಟಿಂಗ್ ಮಾಡಬೇಕು. ನಿಮಗೆ ಎಷ್ಟು ಮಾರ್ಜಿನ್ ಬೇಕು ಹೂಕಾಯಿಗೋಸ್ಕರ ಅಷ್ಟು ಬಿಟ್ಕೊಂಡು ನೀವು ಈ ಥರ ಕಟಿಂಗ್ ಮಾಡಿಕೊಡಿ. ಮೇಲೇನು ಶೋಲ್ಡರಲ್ಲೂ ಸೇಮ್ ಈಕ್ವಲ್ ಇರಬೇಕು, ಮತ್ತು ಕೆಳಗಡೆನೂ ಸೇಮ್ ಇದೇ ಥರ ಕಟಿಂಗ್ ಮಾಡಿಕೊಡಿ.
ಸ್ಟ್ರೇಟ್ ಸೈಡಲ್ಲಿನೂ ಸೇಮ್ ಇದೇ ಥರ. ಇಲ್ಲಿಂದ ಹಾಫ್ ಇಂಚು ಎಕ್ಸ್ಟ್ರಾ, ಮತ್ತು ಇಲ್ಲಿ ಕೆಳಗಡೆ ಎಷ್ಟು ಡಾಟ್ ಕೊಟ್ಟಿದ್ದಾರೆ ಅದು ನೋಡಬೇಕು ನೀವು. ಎಷ್ಟು ಇಂಚಿದು ಡಾಟ್ ಇದೆ ಅಷ್ಟೇ ಬಿಡಬೇಕು ಇಲ್ಲಿ ಕೆಳಗಡೆ. ಇವಾಗ ನೋಡಿ, ನಾನು ಮೆಜರ್ ಮಾಡ್ತಾಯಿದ್ದೀನಿ. ಕೆಳಗಡೆದು ಡಾಟ್ ಇದೆ ಒಂದೂವರೆ ಇಂಚು, ಸೇಮ್ ಅದೇ ಒಂದೂವರೆ ಇಲ್ಲಿ ಮಾರ್ಕ್ ಮಾಡಬೇಕು. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ, ಇಲ್ಲಿ ಹಾಫ್ ಇಂಚ್ ಬರುತ್ತೆ. ಇಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ. ಇಲ್ಲಿ ಕಂಪಲ್ಸರಿ ಹಾಫ್ ಇಂಚ್ ಬಿಡಬೇಕು ಅಷ್ಟೇ. ಇಲ್ಲಿ ಕಡಿಮೆ ಜಾಸ್ತಿ ಆಗುತ್ತೆ ಒನ್ ಒನ್ ಮೆಜರ್ಮೆಂಟಲ್ಲಿ. ಮತ್ತು ಸೇಮ್ ಇದೇ ಥರ ಕಟಿಂಗ್ ಮಾಡಬೇಕು. ಇವಾಗ ಇದು ಆಯಿತು ಕಟಿಂಗ್, ಬ್ಯಾಕ್ ಆಗಿದೆ. ಇದು ಸೈಡ್ ಅಲ್ಲಿ ಇಟ್ಕೊಳ್ಳಿ. ಇವಾಗ ಬೆಲ್ಟ್ ತಗೊಳ್ಳಿ. ಬೆಲ್ಟ್ ನಾನು ಯಾವ ಥರ ಇಡ್ತಾ ಇದ್ದೀನಿ ಸೇಮ್ ನೀವು ಹಾಗೆ ಇಡಬೇಕು. ಮತ್ತು ಫಸ್ಟ್ ಈ ಥರ ಮಾರ್ಕ್ ಮಾಡಿ. ಇದು ಮಾರ್ಕ್ ತುಂಬಾ ಇಂಪಾರ್ಟೆಂಟ್, ನೆನಪಲ್ಲಿ ಇಡಬೇಕು. ಇವಾಗ ಇದು ಫ್ರಂಟ್ ಲೆಂತ್ ಬೆಲ್ಟ್ ಇಲ್ಲಿಂದ ಅಟ್ಯಾಚ್ ಮಾಡಿದ್ದಾರೆ, ಬೆಲ್ಟ್ ಇಲ್ಲಿಂದ ಅಟ್ಯಾಚ್ ಮಾಡಿದ್ದಾರೆ, ಸೇಮ್ ಅಲ್ಲಿಂದನೇ ಈ ಥರ ಮೆಜರ್ ಮಾಡಬೇಕು ಫ್ರಂಟ್ ಲೆಂತ್. ಇದರಲ್ಲಿ ಹದಿನೈದು ಬಂದಿದೆ, ಅದರಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು ಹದಿನಾರಲ್ಲಿ ನೀವು ಈ ಥರ ಮಾರ್ಕ್ ಮಾಡಬೇಕು. ಒನ್ ಇಂಚ್ ಎಕ್ಸ್ಟ್ರಾ ಯಾಕೆ ಮಾಡಿದ್ದೀನಿ ಅಂದರೆ ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ. ಆಮೇಲೆ ನಿಮ್ಮದು ಹದಿನೈದು ಬರುತ್ತೆ, ನಿಮ್ಮದು ಎಷ್ಟು ಲೆಂತ್ ಇದೆ ಅಷ್ಟೇ ಬರುತ್ತೆ. ಸೇಮ್ ಈ ಥರ ಮಾರ್ಕ್ ಮಾಡಿ. ಡಾಟ್ ಲೆಂತ್ ಯಾವ ಥರ ಮಾರ್ಕ್ ಮಾಡಬೇಕು ಅಂದರೆ ಇದರಲ್ಲಿ ಎರಡು ಮೆಥಡ್ ಇದೆ. ಬೇಕಿದ್ದರೆ ಫಸ್ಟ್ ಈ ಥರ ನೀವು ಮೆಜರ್ ಮಾಡಿ, ಎಷ್ಟು ಇಂಚ್ ಡಾಟ್ ಇದೆ ಅದರಲ್ಲಿ half inch extra ಮಾ ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡಿ. ಆ ಥರ ಮಾಡಿಲ್ಲ ಅಂದರೆ ಈ ಥರ ಇಟ್ಕೊಳ್ಳಿ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಸೇಮ್ ಅಲ್ಲೇ ಬರುತ್ತೆ. ಇಲ್ಲಿನೂ ಈ ಥರ ಸ್ಟ್ರೇಟ್. ಇವಾಗ ಇಲ್ಲಿಂದು ಗ್ಯಾಪ್, ಇದರಲ್ಲಿ ಗ್ಯಾಪ್ ಎಷ್ಟು ಇದೆ ಅದು ನೋಡಬೇಕು. ಈ ಥರ ಮೆಜರ್ ಮಾಡಬೇಕು. ಇದರಲ್ಲಿ ನಾಲ್ಕು ಇಂಚ್ ಗ್ಯಾಪ್ ಇದೆ, ಸೇಮ್ ಇಲ್ಲಿ ಹಾಫ್ ಇಂಚ್ ಈ ಥರ ಬಿಟ್ಕೊಂಡು ನಾಲ್ಕು ಇಂಚಲ್ಲಿ ಮಾರ್ಕ್ ಮಾಡಿದ್ದೀನಿ. ಈ ಮಾರ್ಕ್ಗೆ ಈ ಥರ ಸ್ಟ್ರೇಟ್ ಮಾಡಬೇಕು. ಸ್ಟ್ರೇಟ್ ಮಾಡಿಕೊಂಡು ಇವಾಗ ನಿಮ್ಮದು ಡಾಟ್ ಎಷ್ಟು ಕೊಟ್ಟಿದ್ದಾರೆ, ನಿಮ್ಮ ಮೆಜರ್ಮೆಂಟಲ್ಲಿ ಎಷ್ಟು ಇದೆ ಅದನ್ನು ಮೆಜರ್ ಮಾಡಿಕೊಂಡು ನೀವು ಮೆಜರ್ ಮಾಡಿ ಆಮೇಲೆ ಸೇಮ್ ಅಷ್ಟೇ ಇಡಿ. ಇದರಲ್ಲಿ ಒಂದು point two one inch two point ಇದೆ. ಸೇಮ್ ಸೆಂಟರಿಂದ one inch two point, same ಸೆಂಟರಿಂದ one inch two point. Same ನಾನು ಯಾವ ಥರ ಮಾರ್ಕ್ ಮಾಡ್ತಾಯಿದ್ದೀನಿ ಹಾಗೆ ನೀವು ಮಾಡಿ. ಇದು ಆಯಿತು ಡಾಟು. ಆಮೇಲೆ ಫ್ರಂಟ್ ಡೀಪ್ ಇದೇ ಥರ ಪೀಸ್ ಇರಲಿ. ಇಲ್ಲಿ ಶೋಲ್ಡರ್ ಇದೆ, ಸೇಮ್ ಈ ಥರ ಇಟ್ಕೋಬೇಕು. ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ಗೋಸ್ಕರ ಬಿಡಬೇಕು ಫಸ್ಟ್. ಇದು ಸ್ಟಿಚಿಂಗಲ್ಲಿ ಹೋಗುತ್ತೆ, ಸೇಮ್ ಕರೆಕ್ಟಾಗಿ ಇಡಬೇಕು ನೀವು. ಈ ಥರ ಇಟ್ಟಿದ್ದೀನಿ. ಇಲ್ಲಿ ನಿಮ್ಮದು ಡೀಪ್ ಬಂದಿದೆ, ಇಲ್ಲಿ ಒಂದು ಮಾರ್ಕ್ ಮಾಡಿದ್ದೀನಿ ಫಸ್ಟು. ಆಮೇಲೆ ಬೆಲ್ಟ್ ಇಲ್ಲಿ ಜಾಯಿನ್ ಮಾಡಿದರೆ ಅಲ್ಲಿ ಒಂದು ಮಾರ್ಕ್, ಮತ್ತು total one inch extra. One inch extra ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ ಮತ್ತು ಇಲ್ಲಿ ಡಾಟಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಒನ್ ಇಂಚ್ ಮೇಕಪ್ ಆಗುತ್ತೆ. ಈ ಮಾರ್ಕ್ಗೆ ಈ ಥರ ಜಾಯಿಂಟ್ ಮಾಡಬೇಕು. ಮತ್ತು ಸೈಡಲ್ಲಿ ಡಾಟ್ ಬೇಕಿದ್ರೆ ನೀವು ಇಲ್ಲಿಂದ ಒನ್ ಆ್ಯಂಡ್ ಹಾಫ್ ಇಂಚ್ ಬಿಡಿ. ಡಾಟ್ ಬೇಕಾಗಿಲ್ಲ ಅಂದರೆ ಇದು ಒನ್ ಇಂಚ್ ಈ ಥರ ಫಸ್ಟ್ ಒನ್ ಇಂಚ್ ಬಿಡಿ, ಎರಡು ಇಂಚ್ ಎರಡು ಇಂಚ್ ತನಕ, ಎರಡೂವರೆ ತನಕ, ಎರಡು ಇಂಚ್ ತನಕ ಒನ್ ಇಂಚ್ ಬಿಡಿ. ಡಾಟ್ ಬೇಕಾಗಿಲ್ಲ ಅಂದರೆ, ಡಾಟ್ ಬೇಕು ಅಂದರೆ ಸೇಮ್ ಒನ್ ಆ್ಯಂಡ್ ಹಾಫ್ ಇಡಿ ಎರಡು ಇಂಚ್ ತನಕ. ಆಮೇಲೆ ಇಲ್ಲಿಂದ ಈ ಥರ ಮಾರ್ಕ್ ಮಾಡಬೇಕು. ಯಾವ ಥರ ಇದು ಶೇಪ್ ಬರುತ್ತೆ ಅದು ನೋಡಬೇಕು ನೀವು. ಇವಾಗ ನಾನು ಕಟಿಂಗಲ್ಲಿ ಸರಿ ಮಾಡ್ತೀನಿ ನೋಡಿ. ಇಲ್ಲಿಂದ ಈ ಥರ ಕಟಿಂಗ್ ಮಾಡಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ಯಾವ ಥರ ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ಆಯಿತು ನೋಡಿ, ಶೇಪ್ ಹಿಂಗೆ ಬಂದಿದೆ. ಇಲ್ಲಿ ನಾಚ್ ಹಾಕಬೇಕು ಮತ್ತು ಇಲ್ಲಿನೂ ನಾಚ್ ಹಾಕಬೇಕು. ಆಮೇಲೆ ಫ್ರಂಟ್ ಈ ಥರ ಕಟಿಂಗ್ ಮಾಡಿ. ಫಸ್ಟ್ ಫಸ್ಟ್ ಇದು ರೌಂಡ್ ಬಂದಿದೆ, ಅದರದ್ದು ಸೆಂಟರಲ್ಲಿ ಒಂದು ಈ ಥರ ಮಾರ್ಕ್ ಮಾಡಿ ಡಾಟ್ ಕೊಡಬೇಕು. ಆಮೇಲೆ ನೀವು ಎಷ್ಟು ಹಿಡಿತೀರ ಹಾಫ್ ಇಂಚದು ಅಷ್ಟು ಈ ಥರ ಹಿಡ್ಕೊಂಡು ಅರ್ಮೋಲ್ ಕಟಿಂಗ್ ಮಾಡಬೇಕು. ನಾಚ್ ಮಾಡಿ.
ಇಲ್ಲಿಂದ ಒನ್ ಇಂಚ್ ಮೇಲೆ ಈ ಥರ ಮಾರ್ಕ್ ಮಾಡಿ, ಇಲ್ಲ ಅಂದರೆ ಇದರಲ್ಲಿ ಮೆಜರ್ ಮಾಡಿ ಎಷ್ಟು ಇದೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. ಅದು ನೋಡಲ್ಲ ಅಂದರೆ ಇಲ್ಲಿಂದ ಒನ್ ಇಂಚ್ ಮೇಲಕ್ಕೆ ಈ ಡಾಟ್ದು ಮಾರ್ಕ್ ಮಾಡಿ ಈ ಥರ. ಇದ್ರ ಮೇಲೆ ಒಂದು will mark. ಮತ್ತು ಇವಾಗ ಬೇಕಿದ್ದರೆ ನೀವು ಇವಾಗಲೇ ಇದು ಚೆಸ್ಟ್ ಎಷ್ಟು ಇದೆ ಫ್ರಂಟ್ದು ಅದು ಮೆಜರ್ ಮಾಡಿಕೊಂಡು ನೋಚ್ ಹಾಕಿಬಿಡಿ. ಇಲ್ಲಾಂದರೆ ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ಅದು ನೋಡಿ ಆಮೇಲೆ ಸ್ಟಿಚಿಂಗ್ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು. ಇದರಲ್ಲಿ ಎಷ್ಟು ಇದೆ ನಾನು ಅದು ನೋಡಿ ಮಾರ್ಕ್ ಮಾಡಿಬಿಡ್ತೀನಿ. ಎರಡು ಸೇರಿ ಎಷ್ಟು ಬರುತ್ತೋ ಅಷ್ಟರಲ್ಲಿ ಮಾರ್ಕ್ ಮಾಡಬೇಕು. ಇವಾಗ ಮಾರ್ಕ್ ಮಾಡಿದ್ದೀನಿ, ಇದು ಆಯಿತು. ಇದು ಆದಮೇಲೆ ಸ್ಲೀವ್ಸ್ ಕಟಿಂಗ್. ಸ್ಲೀವ್ಸ್ ಕಟಿಂಗ್ ಯಾವ ಥರ ಅಂದರೆ ಇದು ಎರಡು ಫೋಲ್ಡ್ ಮಾಡಬೇಕು ಫಸ್ಟು. ಸೇಮ್ ಅದೇ ಥರ ಕೆಳಗಡೆ ಫಸ್ಟ್ ಒಂದು ಮಾರ್ಕ್, ಸ್ಲೀವ್ಸ್ ಸೇಮ್ ಅದೇ ಥರ ಇಡಿ. ಯಾವ ಥರ ನಾನು ಇಡ್ತಾ ಇದ್ದೀನಿ ಸೇಮ್ ಅದೇ ಥರ ಇಡಿ ನೀವು. ಈ ಥರ ಇಟ್ಕೊಂಡು ನೋಡಿ, ಇಲ್ಲಿ ಜಾಯಿಂಟ್ ಇದೆ. ಹಾಫ್ ಇಂಚ್ ಸ್ಟಿಚಿಂಗ್ಗೋಸ್ಕರ ನೀವು ಎಷ್ಟು ಸ್ಟಿಚಿಂಗಲ್ಲಿ ಮಾರ್ಜಿನ್ ತೊಗೊತೀರಾ ಸೇಮ್ ಅಷ್ಟೇ ಬಿಟ್ಕೊಂಡು ನೀವು ಮಾರ್ಕ್ ಮಾಡಿ. ಇಲ್ಲಿನೂ ಒಂದು ಫಸ್ಟ್ ಈ ಥರ ಮಾರ್ಕ್ ಮಾಡಿ. ಇಲ್ಲಿ ಜಾಯಿಂಟ್ ಇದೆ, ಜಾಯಿಂಟಲ್ಲಿನೂ ಮಾರ್ಕ್ ಮಾಡಿ, ಇಲ್ಲಾಂದರೆ ಹಾಫ್ ಇಂಚ್ ಮೇಲೆ ಮಾರ್ಕ್ ಮಾಡಿ. ಅದು ಯಾವ ಥರ ನಾನು ಮಾಡ್ತಾಯಿದ್ದೀನಿ ನೋಡಿ ನೀವು. ಸೇಮ್ ಇಲ್ಲಿ ಇದೇ ಥರ ಮಾರ್ಕ್ ಮಾಡಿಕೊಡಿ. ಆಮೇಲೆ ಇದ್ರ ಮೇಲೆ ಒಂದು will mark ಈ ಥರ ಮಾಡಿಕೊಡಿ. ಇಲ್ಲ ಅಂದರೆ ನೀವು ಮಾರ್ಕಿಂದ ಈ ಥರ ನೋಡಿಕೊಂಡು ಈ ಜಾಯಿಂಟ್ ಮೇಲೇ ಮಾರ್ಕ್ ಮಾಡಬೇಕು. ಇದು ನೋಡಿ, ಜಾಯಿಂಟ್ ಮೇಲೇ ಮಾರ್ಕ್ ಮಾಡಿದ್ದೀನಿ. ಇವಾಗ ಬೇಕಿದ್ರೆ ಹಾಫ್ ಇಂಚ್ ಎಕ್ಸ್ಟ್ರಾ ಎಲ್ಲ ಕಡೆ ಈ ಥರ ಬಿಟ್ಕೊಂಡು ಕಟಿಂಗ್ ಮಾಡಿ. ಸೈಡಲ್ಲಿ ಸೇಮು ಎರಡು ಇಂಚು ಬಿಟ್ಕೊಂಡು ಕಟಿಂಗ್ ಮಾಡಿ. ಯಾಕಂದರೆ ಬ್ಯಾಕಲ್ಲಿ ಸೈಡಲ್ಲಿ ಟೂ ಇಂಚ್ ಬಿಟ್ಟಿದ್ದೀರಾ, ಫ್ರಂಟಲ್ಲಿನೂ ಟೂ ಇಂಚ್ ಬಿಟ್ಟಿದ್ದೀರಾ, ಅದಕ್ಕೆ ಇದರಲ್ಲಿನೂ ಟೂ ಇಂಚ್ ಬಿಡಬೇಕು. ಆಮೇಲೆ ಕರೆಕ್ಟಾಗಿ ಬರುತ್ತೆ. ಕೆಳಗಡೆ ಈ ಮಾರ್ಕಿಂದ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಂಡು ಕಟಿಂಗ್ ಮಾಡಬೇಕು.
ಇದು ಆಯಿತು. ಸೆಂಟರಲ್ಲಿ ಒಂದು ನಾಚ್ ಹಾಕಬೇಕು. ಆಮೇಲೆ ಇದನ್ನು ಓಪನ್ ಮಾಡಬೇಕು. ಇವಾಗ ಫ್ರಂಟ್ ಕಟಿಂಗ್ ಮಾಡಬೇಕು ಇದ್ರದ್ದು. ನೋಡಿ, ಇಲ್ಲಿಂದ ಈ ಥರ ಇದು ಫ್ರಂಟ್ ಕಟಿಂಗ್ ಆಯಿತು. ಬೇಕಿದ್ರೆ ಇದು ಒಂದು ನಾಚ್ ಹಾಕಿ, ಇದು ನೆನಪಲ್ಲಿ ಇಡಿ ಇರುತ್ತೆ. ಇದು ಫ್ರಂಟಲ್ಲಿ ಬರಬೇಕು ಇದು ನಾಚು. ಇದು ಬ್ಲೌಸ್ ಕಟಿಂಗ್ ಆಯಿತು. ಮೇನ್ ಪೀಸ್ ಇವಾಗ ಕಟಿಂಗ್ ಮಾಡ್ತೀನಿ ನೋಡಿ. ಮೇನ್ ಪೀಸ್ ಕಟಿಂಗ್ ಮಾಡೋಕ್ಕೆ ಮುಂಚೆ ನೀವು ಇದು ಎರಡು ಫ್ರಂಟ್ ಮತ್ತು ಬ್ಯಾಕ್ ಈ ಥರ ಈಕ್ವಲ್ ಆಗಿ ಇಡಬೇಕು. ಇದರಲ್ಲಿ ಶೋಲ್ಡರ್ ಎಷ್ಟು ಇದೆ ಫಸ್ಟ್ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ನಾನು ಎಷ್ಟು ತಗೊತೀನಿ ಅಷ್ಟು ಬಿಟ್ಕೊಂಡು ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಇದೇ ಜಾಯಿಂಟಲ್ಲಿ ಈ ಥರ ಇಟ್ಕೊಂಡು ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ಇದು ಎರಡು ಸೇರಿ ನಾಚ್ ಮಾಡಬೇಕು. ಯಾಕಂದರೆ ಇದು ಸೇರಿ ನಾಚ್ ಮಾಡಿದರೆ ಶೋಲ್ಡರು ಕರೆಕ್ಟಾಗಿ ಬರುತ್ತೆ, ಈಕ್ವಲಾಗಿ ಬರುತ್ತೆ ಎರಡು. ಇದು ಇಲ್ಲಿ ಡೀಪ್ ಇದೆ. ಇವಾಗ ಮೇನ್ ಪೀಸ್ ನೋಡಿ.